ನನ್ನ ಕೆನ್ನೆಗೆ ಕೈ ಮಾಡಿದ ಆ ಸೀತಾಳಿಗೆ ಚಂದ್ರಿವಿನ ಜೊತೆ ಮದುವೆ ನಿಶ್ಚಯ. ಹಸಿಯಾದ ಗಾಯಕ್ಕೆ ಮೆಣಸಿನ ಪುಡಿ ಎರಚಿ ನನ್ನ ಕೋಪನ ನತ್ತಿಗೇರ್ಸಿದ್ಯಾ? ನನ್ನ ರೋಮಗಳಲ್ಲಿ ಪುಡಿದೇಳ್ತಿದೆ ಸೇಡಿನ ಜ್ವಾಲೆ, ಸೇಡಿನ ಜ್ವಾಲೆ. ಹಸಿದೆ ಪುಲಿ ಆರ್ಭಟಕ್ಕೆ ನೀನೊಂದು ತತ್ತರಿಸಿ ಬೀಳುವ ಸಾರಂಗ. ನಿನ್ನನ್ನು ಕೊಂದು ತಿನ್ನುವುದು ಕ್ಷಣ ಮಾತ್ರ. ಸೇಡಿಗೆ ಸೇಡು, ಮುಯಿಗೆ ಮುಯಿ ತೀರಿಸಿಕೊಳ್ಳದೆ ಈ ದೇವೇಂದ್ರನ ಸ್ಪೆಷಾಲಿಟಿ.
ತಂಗಿ ಸುಮಾ, ನಿನ್ನನ್ನು ಮರ್ತು ಹೇಗಮ್ಮ ಇರ್ಲಿ? ನಿನ್ನ ನೆನಪಿನಲ್ಲೇ ಕುಡ್ದು ಕುಡ್ದು ಕುಡ್ಕನಾದೆ.
ಶಂಕರ್,
ಸರ್ ನಮಸ್ಕಾರ ಸರ್. ಸರ್, ಕುಡಿಯ ಕಾಣಬೇಕು, ಕೊಡಿ ಸರ್.
ಶಂಕರ್, ನಿನಗೆ ಎಷ್ಟು ಹಣ ಬೇಕು ಅಷ್ಟು ಹಣ ಕೊಡ್ತೀನಿ, ಆದ್ರೆ ನೀನು ನನ್ನೊಂದೊಂದು ಕೆಲಸನ ಮಾಡ್ಕೊಡ್ಬೇಕಷ್ಟೇ.
ಸರ್, ನಿಮ್ಗೋಸ್ಕರ ನನ್ನ ಪ್ರಾಣ ಒತ್ತೆ ಇಟ್ಟಾದ್ರೂ ಪೂರೈಸ್ತೀನಿ. ಏನ್ ಹೇಳಿ ಸರ್?
ಶಂಕರ್, ನೀನ್ ಈ ರೀತಿ ಕುಡ್ಕಾಗ್ಬೇಕಾದ್ರೆ ಆ ಧರ್ಮನೇ ಕಾರಣ.
ಹೌದು ಸರ್, ಹೌದು,
ನೀನ್ ತಂಗಿ ಸೀರಣ ಹಾಳು ಮಾಡಿ ಅವಳ ಸಾವಿಗೆ ಕಾರಣ ಆದ.
ನಿಜ ಸರ್, ನಿಜ.
ಇವಾಗ ಅವನ್ ತಂಗಿ ಮದ್ವೆನ ಆ ಚಂದ್ರನ್ ಜೊತೆ ಅದ್ದೂರಿಯಾಗಿ ಮಾಡ್ತಿದ್ದಾನೆ. ನಿನಗೆ ರೋಸ ದ್ವೇಷ ಸೇಡು ಅನ್ನೋದಿದ್ರೆ ಅವನ್ ತಂಗಿ ಶೀಲನ ನೀನ್ ಹಾಳು ಮಾಡ್ಬೇಕು. ಆಗ ಅವನು ನರಳಿ ನರಳಿ ಸಾಯ್ತಾನೆ.
ಸರ್ ಕರೆಕ್ಟ್ ಸರ್, ಒಳ್ಳೆ ಐಡಿಯಾನೇ ಕೊಟ್ರಿ. ಅವಳ ಶೀಲನ ನೀವೇ ಹಾಳು ಮಾಡಿ ಎಂಜಲ್ ಮಾಡಿ ಬಿಸಾಕಿ ಸರ್. ಅವಳನ್ನ ನಿಮ್ಮ ಬೆಡ್ರೂಮ್ಗೆ ತಾಕ ಬಂದು ಬಿಸಾಕ್ತೀನಿ sir.
<laughs> Good Shankar, very good.
Check.
ನೋಡು, ಹಣ ತಾನೇ ನಿನ್ಗೆ ಬೇಕಾಗಿರೋದು. ತಗೋ, ಎಷ್ಟು ಕುಡಿತೀಯ ಕುಡ್ದು ಪಾರ್ಟಿ ಮಾಡು. ಆದ್ರೆ ಆ ಸೀತಾಳನ್ನ ನನ್ನ ತೋಟದ ಮನೆಗೆ ಕರ್ಕೊಂಡು ಬಿಸಾಕೋ. ನಿನಗೆ ಅದ್ದೂರಿ ಪಾರ್ಟಿ ಕೊಡ್ತೀನಿ.
ಸರ್, ಈ ಶಂಕರ್ ಕುಡಿಯೋಕೆ ಹಣ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಾನೆ ಈ ಶಂಕರ್. ಬರ್ತೀನಿ ಸರ್, ಬರ್ತೀನಿ.
<laughs> ಸೀತಾ, ಎಂದಿಗೆ ನೀನು ಚರಿತ್ರಹೀನ ಹೆಣ್ಣು. ನಿನ್ ಶೀಲನ ನಾನು ಹಾಳು ಮಾಡಿ ಅದನ್ನ ಆ ಕುಡ್ಕುಂತೆಲ್ಲ ಕಟ್ತೀನಿ. ಆಗ ನಿನ್ನ ಜೀವನ ನಾಯಿ ಮುಟ್ಟಿದ ಮಡಿಕೆ. ಧರ್ಮ, ಲೇ ಧರ್ಮ, ನೋಡ್ತಾ ಇರೋ ನಿನ್ನ ಮನೆ ಪರಿಸ್ಥಿತಿ ಏನಾಗುತ್ತೆ ಅಂತ. ಇದು ನಾನು ಹಚ್ಚಿರೋ ಬೆಂಕಿ. ಈ ಬೆಂಕಿಲಿ ನಿನ್ ಮನೆ ಸುಟ್ಟು ಬೂದಿ ಆಗ್ಲೇಬೇಕು. ಈ ದೇವೇಂದ್ರ ಒಂಥರ ಸಾವಿದ್ದಂಗೆ, ಕಚ್ಚಿದ್ರೆ ವಿಷ,
ಎಸ್.
ಅದೇ ಮುತ್ತಿಟ್ರೆ ನಿಶಾ. <laughs>